ನಮಸ್ಕಾರ, Karnaataka ಟೀಮ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. IPL ನಲ್ಲಿ ಸದ್ಯ 2026ರ IPLಗೆ ಟ್ರೇಡ್ ವಿಂಡೋ ಓಪನ್ ಆಗಿದೆ. ಯಾರ್ಯಾರು ಯಾವ್ಯಾವ ತಂಡವನ್ನು ಸೇರ್ಕೋಬಹುದು, ಯಾವ ಫ್ರಾಂಚೈಸಿ ಯಾವ ಆಟಗಾರರನ್ನ ಬೇರೆ ತಂಡದಿಂದ ಟ್ರೇಡ್ ಮಾಡ್ಬೋದು ಅನ್ನೋ ಚರ್ಚೆಗಳು ತುಂಬಾನೇ ನಡೀತಾ ಇದೆ. ಹೀಗಿರ್ಬೇಕಾದ್ರೆ ಒಬ್ಬ ಆಟಗಾರನ ಬಗ್ಗೆ ತುಂಬಾನೇ ಚರ್ಚೆ ಆಗ್ತಾ ಇದೆ. ಅದು ಬೇರೆ ಯಾರು ಅಲ್ಲ, ರಾಜಸ್ಥಾನ್ ರಾಯಲ್ಸ್ ತಂಡದ ಕ್ಯಾಪ್ಟನ್ ಆಗಿರುವಂತಹ Sanju Samson. ಎಸ್, Sanju Samson ತುಂಬಾ ವರ್ಷಗಳಿಂದ ರಾಜಸ್ಥಾನ್ ರಾಯಲ್ಸ್ ತಂಡದಲ್ಲಿ ಆಡ್ಕೊಂಡು ಬರ್ತಾ ಇದ್ದಾರೆ. ಅವ್ರ ಮೇಲೆ ಒಂದು ಭರವಸೆ ಇಟ್ಕೊಂಡು ಅವ್ರನ್ನ ಕ್ಯಾಪ್ಟನ್ ಮಾಡಿ ಅವ್ರನ್ನ ಪ್ರತಿ ವರ್ಷ ರಿಟೈನ್ ಮಾಡಿಕೊಂಡು ರಾಜಸ್ಥಾನ್ ರಾಯಲ್ಸ್ ಬರ್ತಾ ಇದೆ. ಕಳೆದ ವರ್ಷ ಸಹ 18 ಕೋಟಿಗೆ ಅವ್ರನ್ನ ರಿಟೈನ್ ಮಾಡಿ ತಂಡದಲ್ಲಿ ಇಳಿಸ್ಕೊಂಡು ಕ್ಯಾಪ್ಟನ್ಸಿ ಪಟ್ಟ ಕೊಟ್ಟಿತ್ತು. ಆದ್ರೆ ಎಲ್ಲೋ ಒಂದು ಕಡೆ ರಾಜಸ್ಥಾನ್ ರಾಯಲ್ಸ್ ಮತ್ತೆ Sanju Samson ನಡುವೆ ಎಲ್ಲೋ ಒಂದು ಕಡೆ ಎಲ್ಲವೂ ಸರಿ ಇಲ್ಲ ಅನ್ನೋ ಒಂದು ಪ್ರಶ್ನೆಗಳು ಎಲ್ಲರಲ್ಲೂ ಮೂಡ್ತಾ ಇದೆ. ಅದಕ್ಕೆ ತಕ್ಕನಾಗೆ ಲಾಸ್ಟ್ ಸೀಸನ್ ಅಲ್ಲಿ ಒಂದು ಮ್ಯಾಚ್ ಅಲ್ಲಿ ಇಂಜುರಿ ಆಗಿದ್ರೆ ಅವ್ರನ್ನ 3-4 ಮ್ಯಾಚ್ ಕೂರಿಸ್ಬಿಟ್ಟು ರಿಯಾನ್ ಪರಾಗ್ಗೆ ಕ್ಯಾಪ್ಟನ್ಸಿ ಕೊಟ್ಬಿಟ್ಟು ಮ್ಯಾಚ್ ಆಡಿಸುವಂತಹ ಪ್ರಯತ್ನಗಳನ್ನ ಮಾಡಿದ್ರು. ಹೀಗಾಗಿ ಎಲ್ಲೋ ಒಂದು ಕಡೆ Sanju Samson ಅವರು ರಾಜಸ್ಥಾನ್ ರಾಯಲ್ಸ್ ಟೀಮ್ನ ತೊರಿತಾರೆ. ಅವರು ನೆಕ್ಸ್ಟ್ 2026 IPLಗೆ ಮಿನಿ ಆಕ್ಷನ್ಗೆ ಬರ್ಬೋದು ಅನ್ನೋ ಚರ್ಚೆಗಳು ನಡೀತಾ ಇತ್ತು. ಹೀಗಿರ್ಬೇಕಾದ್ರೆ ಟ್ರೇಡ್ ವಿಂಡೋ ಯಾವಾಗ ಈ ಸುದ್ದಿ ಈ ಒಂದು ವಿಷಯ ಚರ್ಚೆಗೆ ಬಂತು ಆವಾಗ ಇನ್ನಷ್ಟು ಜಾಸ್ತಿ ಆಯ್ತು. Sanju Samson ಅವರು ಬೇರೆ ತಂಡಕ್ಕೆ ಟ್ರೇಡ್ ಆಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ಅದರಲ್ಲೂ ಸಹ CSK ವಿಚಾರವಾಗಿ ಒಂದಿಷ್ಟು ಚರ್ಚೆಗಳು, ಸ್ಟೋರಿಗಳು ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆಯ್ತು. Sanju Samson ಅವ್ರನ್ನ CSK team trade ಮಾಡ್ತಾ ಇದೆ, ಒಂದು ಒಳ್ಳೆ ಮೊತ್ತಕ್ಕೆ ಟ್ರೇಡ್ ಮಾಡೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದೆ ಅನ್ನೋ ಒಂದು ಸುದ್ದಿ ಎಲ್ಲ ಕಡೆ ಓಡಾಡೋದಕ್ಕೆ ಶುರುವಾಯ್ತು. ಇದಕ್ಕೆ ತಕ್ಕನಂಗೆ CSK ಒಬ್ಬ ಅಫಿಷಿಯಲ್ ಆಫೀಸರ್ ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು. ಹೌದು, ನಾವು Sanju Samson ಮೇಲೆ ಒಂದು ಕಣ್ಣಿಟ್ಟಿದೀವಿ, ಅವರು ನಮ್ಮ ಟೀಮಿಗೆ ಬೇಕಾಗ್ತಾರೆ, ಹಾಗಾಗಿನೇ ಫ್ಯೂಚರ್ ದೃಷ್ಟಿಯಿಂದ Sanju Samson ಮೇಲೆ ನಾವು ಕಣ್ಣಿಟ್ಟಿದೀವಿ, ಅವ್ರೇನಾದ್ರು ಲಭ್ಯ ಆಗ್ತಾರೆ ಅಂತೇಳಿ ಗೊತ್ತಾಯ್ತು ಅಂದ್ರೆ ಖಂಡಿತವಾಗ್ಲೂ ಅವ್ರನ್ನ ನಾವು CSKಗೆ ಕರೆತರುವಂತಹ ಎಲ್ಲಾ ಪ್ರಯತ್ನಗಳನ್ನ ನಾವು ಮಾಡೇ ಮಾಡ್ತೀವಿ ಅನ್ನೋ ಒಂದು ವಿಚಾರವನ್ನ ಹೇಳ್ಕೊಂಡಿದ್ರು. ಹೀಗಿರ್ಬೇಕಾದ್ರೆ ಈಗ ಇನ್ನೊಂದು ಸುದ್ದಿ ಹೊರಬಿದ್ದಿದೆ. ಅದೇನು ಅಂತ ಹೇಳಿದ್ರೆ, CSK team ಈಗ Sanju ಸ್ಯಾಮ್ಸನ್ಗೋಸ್ಕರ ಒಂದು ಕ್ಯಾಪ್ಟನ್ ಅನ್ನೇ ತ್ಯಾಗ ಮಾಡುವಂತಹ ಪ್ರಯತ್ನಕ್ಕೆ ಕೈ ಹಾಕಿದೆ. ಆ ಮೂಲಕ ಆ ಒಂದು ಪ್ರಯತ್ನಕ್ಕೆ ಮುಂದಾಗಿದೆ ಅನ್ನೋ ಸುದ್ದಿ ಹೊರಗೆ ಬರ್ತಾ ಇದೆ. ಹೌದು, 2024ರಲ್ಲಿ ಏನು ಧೋನಿ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿದ ಮೇಲೆ 23ರಲ್ಲಿ ಎಲ್ಲರಿಗೂ ಗೊತ್ತಾ ಇದೆ ಜಡೇಜಾ ಅವ್ರನ್ನ ಕ್ಯಾಪ್ಟನ್ ಮಾಡಿದ್ರು. ಆದ್ರೆ ಅರ್ಧದಲ್ಲೇ ಜಡೇಜಾ ಅವ್ರ ಕ್ಯಾಪ್ಟನ್ಸಿಯಿಂದ ಕೆಳಗೆ ಇಳಿದ ತಕ್ಷಣ ಧೋನಿ ಅವರು ಅದನ್ನ ಮುಂದುವರ್ಸ್ಕೊಂಡು ಹೋಗಿದ್ರು. ಆದ್ರೆ 2024ರಲ್ಲಿ Ruturaj Gayakwad ಅವ್ರನ್ನ ಕ್ಯಾಪ್ಟನ್ ಆಗಿ ಮಾಡಿದ್ರು. ಅಷ್ಟೇ ಅಲ್ಲ, ನೆಕ್ಸ್ಟ್ CSK future captain ಇವರೇ ಇನ್ನು ನಮಗೆ ನೆಕ್ಸ್ಟ್ ಎಲ್ಲಾ ಸೀಸನ್ಗಳಲ್ಲೂ ಕ್ಯಾಪ್ಟನ್ ಆಗಿ ಮುಂದುವರಿತಾರೆ ಅನ್ನೋ ಒಂದು ಭಾವನೆಯಲ್ಲೇ Ruturaj Gayakwad ಅವ್ರನ್ನ ಕ್ಯಾಪ್ಟನ್ ಆಗಿ ಮಾಡಿದ್ರು. 2024ರ IPL ನಲ್ಲಿ ಗಾಯಕ್ವಾಡ್ ನಾಯಕತ್ವದಲ್ಲಿ CSK 5ನೇ ಪ್ಲೇಸ್ ಅಲ್ಲಿ ಅಂಕಪಟ್ಟಿಯಲ್ಲಿ ಕೊನೆಗೊಳ್ಬೇಕಾಯ್ತು. ಪ್ಲೇ ಆಫ್ ಎಂಟ್ರಿ ಕೊಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಆದ್ರೆ ಕಳೆದ ಸೀಸನ್ ಅಲ್ಲಿ ಸ್ಟಾರ್ಟಿಂಗ್ ಮ್ಯಾಚ್ಗಳಲ್ಲೇ ಗಾಯಕ್ವಾಡ್ ಕ್ಯಾಪ್ಟನ್ಸಿಯಲ್ಲಿ ಎಲ್ಲೋ ಒಂದು ಕಡೆ ಅಷ್ಟೇನು ಪರ್ಫಾರ್ಮೆನ್ಸ್ ಅನ್ನ CSK ತೋರಿಸ್ತಿರ್ಲಿಲ್ಲ. ಹೀಗಿರ್ಬೇಕಾದ್ರೆ ಗಾಯಕ್ವಾಡಿಗೂ ಸಹ ಗಾಯದ ಸಮಸ್ಯೆ ಆಯ್ತು. ಹಾಗಾಗಿ ಅವರು ಟೂರ್ನಿಯಿಂದ ಹೊರಗೆ ಹೋಗ್ಬೇಕಾಯ್ತು. ಅವಾಗ ಧೋನಿ ಕ್ಯಾಪ್ಟನ್ ಆಗಿ ಮತ್ತೆ ಮುಂದುವರೆದಿದ್ರು. ಹೀಗಿರ್ಬೇಕಾದ್ರೆ ನೆಕ್ಸ್ಟ್ ಸೀಸನ್ 26ರಲ್ಲಿ Ruturaj Gayakwad ಅವರೇ CSK ಅನ್ನ ಮುಂದುವರಿಸ್ತಾರೆ ಅನ್ನೋ ಸುದ್ದಿಗಳು ಎಲ್ಲ ಇತ್ತು, ಅವ್ರನ್ನ ರಿಟೈನ್ ಮಾಡ್ಕೊಂತಾರೆ ಅನ್ನೋದಿತ್ತು. ಆದ್ರೆ ಇದೀಗ ಬರ್ತಿರುವಂತಹ ಸುದ್ದಿ ಏನು ಅಂತ ಹೇಳಿದ್ರೆ, Ruturaj Gayakwad ಅವ್ರನ್ನೇ ರಾಜಸ್ಥಾನ್ಗೆ ಟ್ರೇಡ್ ಮಾಡಿ ಅಲ್ಲಿಂದ Sanju Samson ಅವ್ರನ್ನ ಕರೆತರುವಂತಹ ಪ್ರಯತ್ನಕ್ಕೆ ಈಗ CSK ಮುಂದಾಗಿದೆ ಅನ್ನೋ ಒಂದು ವಿಚಾರ ಗೊತ್ತಾಗ್ತಾ ಇದೆ. ಹೌದು, ಋತುರಾಜ್ ಗಾಯಕ್ವಾಡಿಗೂ ಸಹ CSK 18 ಕೋಟಿ ಕೊಟ್ಟು ರಿಟೈನ್ ಮಾಡ್ಕೊಂಡಿದೆ. ಅಲ್ಲಿ Sanju Samson ಅವರಿಗೂ ಸಹ 18 ಕೋಟಿ ಕೊಟ್ಬಿಟ್ಟು ರಾಜಸ್ಥಾನ ಅವರು ರಿಟೈನ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇಬ್ರು ಸಹ ಟ್ರೇಡ್ ಮಾಡೋದಕ್ಕೆ ಈಗ CSK ಮುಂದಾಗಿದೆ. ಆ ಮೂಲಕ Ruturaj Gayakwad ಅವ್ರನ್ನ ಅವ್ರಿಗೆ ಕೊಟ್ಟು ಅಲ್ಲಿಂದ Sanju Samson ಅವ್ರನ್ನ ಕರೆತರುವಂತಹ ಪ್ರಯತ್ನಕ್ಕೆ CSK ಪ್ರಯತ್ನ ಪಡ್ತಾ ಇದೆ ಅನ್ನೋ ಒಂದು ವಿಚಾರ ಗೊತ್ತಾಗ್ತಾ ಇದೆ. ಇನ್ನು Ruturaj Gayakwad ಅವ್ರನ್ನ ಯಾಕೆ ಕ್ಯಾಪ್ಟನ್ಸಿಯಿಂದ ತೆಗಿಬೇಕು? ಅಕಸ್ಮಾತ್ ಟ್ರೇಡಲ್ಲಿ ಅಕಸ್ಮಾತ್ ಇವ್ರನ್ನ Ruturaj Gayakwad ಅವ್ರನ್ನ ಉಳಿಸ್ಕೊಂಡು Sanju Samson ಅವ್ರನ್ನ ಕರ್ಕೊಂಬಂದ್ರು ಸಹ Sanju ಸ್ಯಾಮ್ಸನ್ಗೆ ಕ್ಯಾಪ್ಟನ್ಸಿ ಕೊಡುವಂತಹ ಎಲ್ಲಾ ಸಾಧ್ಯತೆಗಳು CSK ಕಡೆಯಿಂದ ಇದೆ. ಯಾಕಂತ ಹೇಳಿದ್ರೆ Ruturaj Gayakwad ಅವರು ಏನು ಕ್ಯಾಪ್ಟನ್ಸಿಯಲ್ಲಿ CSK ಒಂದು ಅಗ್ರೆಸಿವ್ನೆಸ್ ಕ್ಯಾಪ್ಟನ್ಸಿ ಅವ್ರ ಕಡೆಯಿಂದ ಕಾಣ್ತಾ ಇಲ್ಲ ಅನ್ನೋ ಒಂದು ವಿಚಾರ ಕೂಡ ಇದೆ. ಅದ್ರ ಜೊತೆಯಲ್ಲಿ ಕನ್ಸಿಸ್ಟೆನ್ಸಿ ಇಲ್ಲ Ruturaj Gayakwad ಆಟದಲ್ಲಿ ಅನ್ನೋ ಒಂದು ಇನ್ನೊಂದು. ಆದ್ರೆ ಇನ್ನು ಗಾಯದ ಸಮಸ್ಯೆಗಳನ್ನು ತುಂಬಾನೇ ಎದುರಿಸ್ತಾ ಇದ್ದಾರೆ ಅನ್ನೋ ಒಂದು ಪ್ರಶ್ನೆ ಕೂಡ ಇದೆ. ಅದ್ರ ಜೊತೆಯಲ್ಲಿ ಪ್ಲೇಯರ್ ಫ್ರೆಂಡ್ಲಿ Ruturaj Gayakwad ಅಲ್ಲ ಅನ್ನೋ ಒಂದು ವಿಚಾರ ಕೂಡ ಚರ್ಚೆ ಆಗ್ತಿದೆ. ಹೀಗಾಗಿನೇ Ruturaj Gayakwad ಅವ್ರನ್ನ ಕೈ ಬಿಟ್ಟು Sanju Samson ಅವರಿಗೆ CSK captaincy ಪಟ್ಟ ಕೊಡೋ ನಿಟ್ಟಿನಲ್ಲಿ ಈ ಸಲ ಸೀಸನ್ 19ಕ್ಕೆ ಅವ್ರನ್ನ ಟ್ರೇಡ್ ಮಾಡಿ Sanju Samson ಅವ್ರನ್ನ ಕರೆತರುವಂತಹ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ ಅನ್ನೋ ಒಂದು ವಿಚಾರ ಈಗ ಎಲ್ಲ ಕಡೆ ಚರ್ಚೆ ಆಗ್ತಿದೆ. ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಏನು CSK captain ಆಗಿದಾರಲ್ಲ ಅವರ ಕ್ಯಾಪ್ಟನ್ಸಿನ ತ್ಯಾಗ ಮಾಡಿ ಈಗ Ruturaj Gayakwad ಬದಲಿಗೆ Sanju Samson ಅವ್ರನ್ನ ಅಲ್ಲಿಗೆ ಕರೆತರುವಂತಹ ಪ್ರಯತ್ನಕ್ಕೆ CSK ಫ್ರಾಂಚೈಸಿಗಳು ಮುಂದಾಗಿದ್ದಾರೆ ಅನ್ನೋ ಒಂದು ವಿಚಾರ ಹೊರ ಬೀಳ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ IPL ಕಳೆದ ಸೀಸನ್ ಅಲ್ಲೇ IPL ಅರ್ಧ ಭಾಗದಲ್ಲೇ Sanju Samson ಅವರು ರಾಜಸ್ಥಾನ್ ರಾಯಲ್ಸ್ ನ ಕೈ ಬಿಡ್ತಾರೆ, CSK join ಆಗೋ ಸಾಧ್ಯತೆ ಇದೆ ಅನ್ನೋ ಒಂದು ವಿಚಾರ ಓಡಾಡ್ತಾ ಇತ್ತು. ಅದೇ ರೀತಿಯಲ್ಲಿ ಈಗ ಟ್ರೇಡಿಂಗ್ ವಿಚಾರದಲ್ಲೂ ಸಹ ಅದೇ ಆಗ್ತಾ ಇದೆ. ಟ್ರೇಡ್ ವಿಂಡೋ ಓಪನ್ ಆಗಿದೆ ಈಗಾಗಲೇ. CSK Sanju Samson ಅವ್ರನ್ನ ಕರ್ಕ ಬರ್ತಾರೆ ಅನ್ನೋ ಸುದ್ದಿ ಕೂಡ ಇರ್ಬೇಕಾದ್ರೆ ಈಗ ಏನು ಸದ್ಯ ಕ್ಯಾಪ್ಟನ್ ಇದ್ದಾರೆ Ruturaj Gayakwad ಅವರನ್ನೇ ಕೆಳಗಿಳಿಸಿ Sanju ಸ್ಯಾಮ್ಸನ್ಗೆ ಪಟ್ಟ ಕಟ್ಟುವಂತಹ ಎಲ್ಲಾ ಪ್ರಯತ್ನಕ್ಕೆ CSK ಮುಂದಾಗಿದೆ ಅನ್ನೋ ಒಂದು ವಿಚಾರ ಹೊರಬೀಳ್ತಾ ಇದೆ. ಇದು ಸದ್ಯದ ಅಪ್ಡೇಟ್. ನಿಮ್ ಪ್ರಕಾರ CSK ತಂಡಕ್ಕೆ Ruturaj Gayakwad ಕ್ಯಾಪ್ಟನ್ ಆಗಿದ್ರೆ ಚೆನ್ನಾಗಿರುತ್ತಾ ಅಥವಾ Sanju Samson ಅವ್ರನ್ನ ಕ್ಯಾಪ್ಟನ್ಸಿಯಾಗಿ ಆಯ್ಕೆ ಮಾಡಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು? ಕಳೆದ ಸೀಸನ್ ಅಲ್ಲಿ ನೋಡಿದ್ರೆ CSK performance ಏನಾಗಿತ್ತು, ಟೀಮ್ ಪರಿಸ್ಥಿತಿ ಏನಾಗಿತ್ತು ಅಂತ ಹೇಳ್ಬಿಟ್ಟು. Sanju Samson ಏನಾದ್ರೆ CSKಗೆ ಬಂದ್ರೆ CSK ಒಂದು ರೀತಿಯಲ್ಲಿ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.